Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪೋಸ್ಟ್ನ ವಿವಾದದ ನಂತರ Udayagiripolice ಠಾಣೆಯ ಬಳಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳ್ತಾ ಇದೆ. ನಾವೀಗ Udayagiripolice ಠಾಣೆಯ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿನ ಪರಿಸ್ಥಿತಿಯನ್ನ. ಜನಜೀವನ ಎಂದಿನಂತೆ ಸಾಗ್ತಾ ಇದೆ, ವಾಹನ ಸಂಚಾರ ಸಹ ಎಂದಿನಂತೆ ಇದೆ. Udayagiripolice ಠಾಣೆಯ ಮುಂದೆ ನಿನ್ನೆ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಆ ಪೋಸ್ಟ್ ಸೃಷ್ಟಿಸಿದ ಅವಾಂತರದಿಂದಾಗಿ ಸಾವಿರಾರು ಮಂದಿ ಯುವಕರು ಸ್ಥಳಕ್ಕೆ ಆಗಮಿಸಿ ಒಂದು ದಾಂಧಲೆ ನಡೆಸುವಂಥದ್ದು ಮತ್ತು ಕಲ್ಲು ತೂರಾಟ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಇದೀಗ ಪೊಲೀಸರು ಆ ಕಲ್ಲು ತೂರಾಟ ಮಾಡಿದವರ ಪತ್ತೆಗಾಗಿ ಒಂದು ವಿಶೇಷವಾದಂತಹ ತಂಡವನ್ನು ರಚಿಸಿದ್ದಾರೆ. ಅಂದರೆ ಪ್ರಮುಖವಾಗಿ ನಿನ್ನೆ ಯಾರೆಲ್ಲ ಕಲ್ಲು ತೂರಾಟವನ್ನು ಮಾಡಿದ್ರು, ಯಾಕಂದರೆ DCP ಅವರ ಒಂದು ವಾಹನದ ಮೇಲೂ ಸಹ ಕಲ್ಲು ತೂರಾಟ ಮಾಡುವಂಥ ಕೆಲಸ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಒಂದು ಬಡಾವಣೆಯಲ್ಲಿ ಇರುವಂತಹ CC ಕ್ಯಾಮರಾಗಳನ್ನು ಆಧರಿಸಿ ಆ CC ಕ್ಯಾಮರಾಗಳ ದೃಶ್ಯಾವಳಿಗಳು ಮತ್ತು ಮೊಬೈಲ್ನಲ್ಲಿ ಏನು ನಿನ್ನೆ ಚಿತ್ರೀಕರಣ ಆಗಿತ್ತು ದೃಶ್ಯಗಳು, ಅವುಗಳನ್ನು ಆಧರಿಸಿ ಅವರ ಗುರುತು ಪತ್ತೆ ಹಚ್ಚಲಿಕ್ಕೆ ಮುಂದಾಗಿದ್ದಾರೆ. ನೀವು ನೋಡ್ತಾ ಇರುವಂಥದ್ದು ಇದೇ ಒಂದು ಬಡಾವಣೆಯಲ್ಲಿ ಅಳವಡಿಸಿರುವಂತಹ CC ಕ್ಯಾಮರಾಗಳನ್ನು. ಇದೇ ರೀತಿಯಾಗಿ ಸಾಕಷ್ಟು ಅಂಗಡಿಗಳಲ್ಲಿ CC ಕ್ಯಾಮರಾವನ್ನು ಏನು ಅಳವಡಿಸಿರ್ತಾರೆ, ಅದರಲ್ಲಿ ಕಲ್ಲು ತೂರಾಟದ ದೃಶ್ಯಗಳು ಸೆರೆಯಾಗಿದೆಯಾ ಅಥವಾ ಜನರ ಓಡಾಟ ಮತ್ತು ನಿನ್ನೆ ಆ ಗುಂಪು ಎಲ್ಲಿಂದ ಬಂತು, ಯಾವ ರೀತಿ ಬಂತು, ಇವೆಲ್ಲವ ಮಾಹಿತಿಗಳನ್ನು ಸಂಗ್ರಹ ಮಾಡಲಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇದೇ ಕಾರಣಕ್ಕಾಗಿ ಈ ಒಂದು ಬಡಾವಣೆಯಲ್ಲಿ ಅಳವಡಿಸಿರುವಂತಹ CC camera ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತದೆ. ಈಗಾಗಲೇ TV9ಗೂ ಸಹ ಸಾಕಷ್ಟು ದೃಶ್ಯಗಳು ಲಭ್ಯವಾಗಿದೆ. ಅದರಲ್ಲಿ ಪ್ರಮುಖವಾಗಿ DCP Janhvi ಅವರು ಬಂದಂತಹ ಕಾರಿನ ಮೇಲೂ ಸಹ ಕಲ್ಲು ತೂರಾಟ ನಡೆದಿತ್ತು. ಸೊ DCPಯ ಕಾರಿನ ಮೇಲೆ ಈ ರೀತಿ ಕಲ್ಲು ತೂರಾಟ ನಡೆದಂತು ಅದು ಸ್ಯಾಂಪಲ್ ಮಾತ್ರ. ಯಾಕಂದರೆ Udayagiripolice ಠಾಣೆಗೆ ಹೆಚ್ಚಿನ ಸಿಬ್ಬಂದಿ ಬೇಕು ಅನ್ನೋ ಕಾರಣಕ್ಕಾಗಿ ನಗರದ ಬೇರೆ ಬೇರೆ ಠಾಣೆಗಳಿಂದ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಹೆಚ್ಚಿನ ತುಕಡಿಯನ್ನು ಕರೆಸ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಇದೇ ಒಂದು ಮಾರ್ಗವಾಗಿ, ಅಂದರೆ Udayagiriಯ ಈ ಮುಖ್ಯ ರಸ್ತೆ ಏನಿದೆ, ಈ ಮುಖ್ಯ ರಸ್ತೆಯ ಮಾರ್ಗವಾಗಿ Udayagiripolice ಠಾಣೆಗೆ ಹೆಚ್ಚಿನ ಸಿಬ್ಬಂದಿ ಬರಬೇಕಾಗಿತ್ತು. ಆದರೆ ಮಾರ್ಗ ಮಧ್ಯದಲ್ಲೇ ಅದನ್ನು ತಡೆಯುವಂಥ ಕೆಲಸ ಆಯಿತು. ಎಲ್ಲೆಲ್ಲಿ ಪೊಲೀಸ್ ಸೈರನ್ ಕೇಳಿಸ್ತಾ ಇತ್ತು ಮತ್ತು ಆ ಕೆಂಪು ನೀಲಿ ದೀಪ ಇತ್ತು, ಆ ದೀಪ ಕಾಣಿಸಿದ ತಕ್ಷಣ ಕಲ್ಲು ತೂರಾಟ ನಡೆಸುವಂಥ ಕೆಲಸ ಆಗ್ತಾ ಇತ್ತು. ಹೀಗಾಗಿಯೇ ಈ ಒಂದು ಘಟನೆಯಲ್ಲಿ ಪೊಲೀಸ್ ವಾಹನ ಸೇರಿದಂತೆ 10ಕ್ಕೂ ಹೆಚ್ಚು ವಾಹನಗಳು ಜಖಂಗೊಂಡಿದ್ವು. ಅದೇ ರೀತಿಯಾಗಿ ACP, inspector ಸೇರಿದಂತೆ ಸಿಬ್ಬಂದಿಗಳಿಗೆ ಗಂಭೀರವಾದ ಗಾಯಗಳಾಗಿದ್ವು. ಅವರಿಗೆಲ್ಲ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು. ಹೀಗಾಗಿ ಪ್ರಮುಖವಾಗಿ ಯಾರು ಕಲ್ಲು ತೂರಾಟವನ್ನು ನಡೆಸಿದ್ರು ಅವರನ್ನು ಪತ್ತೆ ಹಚ್ಚುವಂಥದ್ದು ಈಗ ಪೊಲೀಸರಿಗೆ ಒಂದು ರೀತಿಯಾದಂಥ ಸವಾಲಾಗಿದೆ. ಇದೇ ಕಾರಣಕ್ಕಾಗಿ ಬಡಾವಣೆಯ CC ಕ್ಯಾಮೆರಾಗಳು ಮತ್ತು ಸ್ಥಳೀಯರ ಮೊಬೈಲ್ನಲ್ಲಿ ಏನು ಸೆರೆಯಾಗಿತ್ತು ಆ ಎಲ್ಲ ದೃಶ್ಯಾವಳಿಗಳನ್ನು ಆಧರಿಸಿ ಅವರನ್ನು ವಶಕ್ಕೆ ಪಡೆದುಕೊಳ್ಳುವಂಥ ಕೆಲಸಕ್ಕೆ ಈಗ ಮುಂದಾಗ್ತಾರೆ. ಯಾರ್ಯಾರು ಕಲ್ಲು ತೂರಾಟ ಮಾಡಿದರೆ ಅವರ ವಿರುದ್ಧ ಪ್ರಕರಣ ಸಹ ದಾಖಲಾಗ್ತದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9, Mysuru.